Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಕಿಚನಿಂದನೇ ಶುರು ಮಾಡ್ತಾ ಇದ್ದೀನಿ ವ್ಲಾಗ್ನ. ಏನಕ್ಕಂತ ಅಂದರೆ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಇನ್ನೂ ಹೊರಗಡೆ ಕೆಲಸ ಏನೂ ಮುಗಿಸಿಲ್ಲ. ಫಸ್ಟ್ ಸಾಂಬಾರು ಮಾಡಿಟ್ಬಿಟ್ಟು ಹೋಗೋಣ, ಒಂದು ಸ್ವಲ್ಪ ಚಿಂಟು ರೂಮ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಸೊ ಹಾಗಾಗಿ ಒಂದೊಂದೇ ಕ್ಲೀನ್ ಮಾಡ್ಕೊಂಬರ್ಬೇಕಲ್ವಾ. ಸೊ ಇನ್ನು ಸಾಂಬಾರೆಲ್ಲ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಫಸ್ಟ್ ಸಾಂಬಾರು ಮಾಡಿಡ್ತಾ ಇದ್ದೀನಿ. ಇಲ್ಲ ಅಂತ ಅಂದರೆ ನಾನೆಲ್ಲ ಕೆಲಸ ಎಲ್ಲ ಮುಗಿಸ್ ಬರೋಷ್ಟ್ರಲ್ಲಿ ಸ್ವಲ್ಪ ಟಯರ್ಡ್ ಆಗ್ಬಿಟ್ಟಿರ್ತೀನಿ. ಆಮೇಲೆ ಕೆಲಸ ಸಾಂಬಾರು ಮಾಡೋದಕ್ಕೂ ನಂಗೆ ಬೇಜಾರಾಗ್ಬಿಡುತ್ತೆ ಹೊರಗಡೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ. ಸೊ ಫಸ್ಟೇ ಸಾಂಬಾರು ಮಾಡಿಟ್ಬಿಟ್ರೆ ಆಮೇಲೆ ಜಸ್ಟ್ ಬಂದು ರೈಸು ಮುದ್ದೆ ಮಾಡ್ಕೋಬೋದು. ಸೊ ಹಾಗಾಗಿ ಫಸ್ಟೇ ಸಾಂಬಾರು ಮಾಡ್ತಾ ಇದ್ದೀನಿ ಇವತ್ತು. ಸಾಂಬಾರು ಕಿಚನ್ ಕೆಲಸ ಏನಿದೆ ಫಸ್ಟ್ ಮುಗಿಸ್ಬಿಟ್ಟು ಆಮೇಲೆ ಬೇರೆ ಕೆಲಸಗಳು ಹೊರಗಡೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ. ಆಲ್ರೆಡಿ ನಾನು ಕಾಯೆಲ್ಲ ತುರಿದಿಟ್ಕೊಂಡಿದ್ದೀನಿ. ಈಗ ಮಸಾಲೆಗೆ ಜಸ್ಟ್ ಈರುಳ್ಳಿ ಬಿಡಿಸ್ಕೊತಾ ಇದ್ದೀನಿ. ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಕೊತ್ತಂಬರಿ ಸೊಪ್ಪು ಬಿಡಿಸ್ಕೊಳ್ಳೋಣ. ಹಾಗೆ ಫ್ರೆಂಡ್ಸ್, ನಾನು ಮೊಟ್ಟೆ ಸಾಂಬಾರು ಮಾಡ್ತಾ ಇದ್ದೀನಿ ಇವತ್ತು. ಮೊಟ್ಟೆ ಸಾಂಬಾರ್ಗೆ ಏನಂತ ಹೇಳಿದ್ರೆ ಸ್ವಲ್ಪ ಅಕ್ಕಿನ ಹುರಿದ್ಬಿಟ್ಟು ಹಾಕ್ತೀನಿ, ಚೆನ್ನಾಗಿರುತ್ತೆ ಅಕ್ಕಿ ಹುರಿದ್ಬಿಟ್ಟು. ಇದೇನಿದು ಅಕ್ಕಿನ ಹುರಿದ್ಬಿಟ್ಟು ಮೊಟ್ಟೆ ಸಾಂಬಾರ್ಗೆ ಹಾಕ್ತಾರ ಅಂತ ತುಂಬಾ ಚೆನ್ನಾಗಿ ಬರುತ್ತೆ, ತಿಕ್ಕಾಗಿ ಕೂಡ ಬರುತ್ತೆ. ಇದು ಆಕ್ಚುಲಿ ನನ್ಗೆ ಹೇಳ್ಕೊಟ್ಟಿದ್ದು ನಮ್ಮತ್ತೆ. ಅವ್ರು ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ, ಯಾವಾಗ್ಲೂ ಮೊಟ್ಟೆ ಸಾರು ಅಥವಾ ಗೆಣಕೆ ಸೊಪ್ಪಿನ ಸಾಂಬಾರ್ ಮಾಡ್ತಾರಲ್ವ, ಅವಾಗ ಇದಾಕ್ತಾ ಇದ್ರು ಅದಕ್ಕೆ ಸ್ವಲ್ಪ ಅಕ್ಕಿನ ಹುರಿದ್ಬಿಟ್ಟು ಹಾಕ್ತಾ ಇದ್ರು. ಸೊ ನಾನು ಅದನ್ನೇ ನೋಡ್ಕೊಂಡು ಅವಾಗ್ಲಿಂದ ನಂಗೆ ಹಂಗ್ ಮಾಡಿದ್ರೇನೆ ಇಷ್ಟ ಆಗೋದು. ನಾರ್ಮಲ್ ಆಗಿ ಮಾಡಿದ್ರೆ ನಂಗೆ ಹಾಕ್ತೇನೆ ಮಾಡಿದ್ರೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಸೊ ಸೇಮ್ ನಾನು ಇವತ್ತು ಅದೇ ಮೆಥಡ್ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಿಮ್ ಜೊತೆ ಶೇರ್ ಕೂಡ ಮಾಡ್ಕೊಂಡಿದ್ದೆ ನೋಡಿ, ಕಾಯೆಲ್ಲ ತುರಿದಿಟ್ಕೊಂಡಿದ್ದೀನಿ ಅಂತ ಹೇಳಿದಲ್ವ. ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿ ಒಂದ್ ಹಾಕಿದ್ದೀನಿ, ಇನ್ನೊಂದು ಹಾಕೊಳ್ತೀನಿ, ಕಡಿಮೆ ಆಗಿದೆ ಅಂತ ಅನಿಸ್ತಿದೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಹಿಂದೆ ಗಡೆ ಮನೆ ಸೌಂಡ್ ಬರ್ತಾ ಇದೆ ಮಾತಾಡ್ತಿರೋದು. ಹಾಗೆ ಅಮ್ಮನ ಮನೆ ಹತ್ರ ಕೂಡ ಹೋಗ್ಬೇಕು. ಚಿಂಟುದು ಲ್ಯಾಪ್ಟಾಪ್ ಚಾರ್ಜರ್ ತರಬೇಕಿತ್ತು. ಸೊ ನಾನು ಅದು ಅಲ್ಲೇ ಇದೆ, ತಗೊಂಡ್ ಬಂದಿಲ್ಲ. ಅವಳು ಹೇಳಿದ್ಲು ಅವಳಿಗೆ ಮಾಮೂಲಿ ಆನ್ಲೈನ್ ಕ್ಲಾಸಸ್ ಇರುತ್ತೆ, ಕೆಲವೊಂದು ಸಿ ಇ ಟಿ ಕ್ಲಾಸಸ್ attend ಮಾಡಬೇಕಾಗಿರುತ್ತೆ.
ಸೊ ಚಾರ್ಜರ್ ಇರೋದಿಲ್ಲ, ಕಡಿಮೆ ಆಗ್ಬಿಡುತ್ತೆ ಮಮ್ಮಿ, ಚಾರ್ಜ್ ಮಾಡ್ಕೋಬೇಕು, ಇವತ್ತು ಮಿಸ್ ಮಾಡಬೇಡಿ ತೊಗೊಬಂದು ಇಡಿ ಅಂತ ಹೇಳಿ ಮೊನ್ನೆ ಹೋಗಿದ್ದೆ, ಬಟ್ ಮರ್ತು ಬಂದ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಇವತ್ತು ಮತ್ತೆ ಹೋಗ್ಬೇಕು, ಆಮೇಲೆ ಮಧ್ಯಾಹ್ನ ಮೇಲೆ ಹೋಗೋಣ ಹಸ್ಬೆಂಡ್ ಬಂದಮೇಲೆ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಅಷ್ಟರಲ್ಲಿ ನನಗೂ ಮನೆ ಕೆಲಸಗಳೆಲ್ಲ ಇದೆಯಲ್ಲ, ಈಗಲೇ ಹೋಗ್ಬಿಟ್ರೆ ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕುತ್ಕೊಂಡ್ಬಿಡ್ತೀನಿ, ಬರೋ ಮನಸ್ಸು ಇರೋದಿಲ್ಲ ನನಗೆ. ಹಾಗಾಗಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮಧ್ಯಾಹ್ನದ ಮೇಲೆ ಹೋಗೋಣ ಅಂತ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಇದಕ್ಕೆ ಚಕ್ಕೆ ಲವಂಗ ಕೂಡ ಹಾಕೊಳ್ತೀನಿ. ಆಲ್ರೆಡಿ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್, ನಾನು ಮೊಟ್ಟೆ ಸಾಂಬಾರು ಮಾಡೋ ರೆಸಿಪಿನ ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ಈಗೇನು ನಾನು ಶೇರ್ ಮಾಡ್ತಾ ಇಲ್ಲ. ಇವಾಗ ಒಂದು ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊಳ್ತಾ ಇದ್ದೀನಿ. ನಾನು ಇವಾಗ ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಇವಾಗ ಇನ್ನೂ ಮೊಟ್ಟೆ ಕೂಡ ತಂದಿಲ್ಲ. ನಾನು ಫಸ್ಟು ಸಾಂಬಾರು ಮಾಡಿ ಇಟ್ಬಿಡ್ತೀನಿ, ಆಮೇಲೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಲಾಸ್ಟಲ್ಲಿ ಹೋಗಿ ಮೊಟ್ಟೆ ತೊಗೊಬಂದು ಹಾಕೋದು. ಏನಿದ್ರು ಮೊಟ್ಟೆ ಲಾಸ್ಟಲ್ಲೇ ಅಲ್ವಾ ಹಾಕೋದು, ಸೊ ಹಾಗಾಗಿ ಆ ಮೊಟ್ಟೆ ಇರಲೇಬೇಕಂತೇನಿಲ್ಲ. ಫಸ್ಟ್ ಸಾಂಬಾರು ಮಾಡಿಟ್ಬಿಟ್ಟು ಆಮೇಲೆ ಊಟ ಮಾಡೋ ಸಮಯದಲ್ಲಿ ಹಾಕೊಂಡ್ರೆ ಆಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಅಕ್ಕಿ ಫ್ರೆಂಡ್ಸ್ ಹುರಿದು ಆಗಿದೆ, ಅದು ತಣ್ಣಗಾಗಲಿ ಅಂತ ಇಟ್ಟಿದ್ದೆ. ಅಷ್ಟರಲ್ಲಿ ಮಸಾಲೆ ರುಬ್ಕೊಂಡಿದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಶುಂಠಿ, ಕೊತ್ತಂಬರಿ ಸೊಪ್ಪನ್ನ. ಸೊ ಇದನ್ನು ಖಾರದ ಜೊತೆ ಹಾಕ್ಕೊಳ್ತೀನಿ ಹುರಿದಿರೋ ಅಕ್ಕಿನ. ಅದನ್ನು ರುಬ್ಬಿ ರುಬ್ಕೊಂಡಿರೋ ಖಾರನ ಈ ಮಸಾಲೆಗೆ ಸೇರಿಸಿ ಕ ಸಾಂಬಾರು ಕನ್ಸಿಸ್ಟೆನ್ಸಿಗೆ ಇಟ್ಬಿಟ್ಟು ಕುದ್. ಹಾಗೆ ಫ್ರೆಂಡ್ಸ್, ಈ ರೂಮ್ ಕ್ಲೀನ್ ಮಾಡೋದಕ್ಕೆ ಮೊದಲಿಗೆ ನಾನು ಅದೇ ಕಾಟ್ ಬುಕ್ಸ್ ಎಲ್ಲ ಎತ್ತಿಟ್ಬಿಟ್ಟು ಅದು ಕಾಟ್ ಮೇಲ್ಗಡೆದು ಬೆಡ್ಶೀಟ್ ಒದ್ರುಬಿಟ್ಟು ಅದನ್ನೇ ಹಾಸ್ಬಿಡ್ತೀನಿ. ಏನಕ್ಕಂದರೆ ಮೇಲ್ಗಡೆ ಸ್ವಲ್ಪ ಧೂಳು ಹಾಗೇ ಕೆಳಗಡೆ ಎಳ್ಕೊಳ್ಳೋಣ ಅಂತ, ಇಲ್ಲಾಂದರೆ ಬೆಡ್ಡೆಲ್ಲ ಗಲೀಜಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಒಂದೊಂದೇ ಕ್ಲೀನ್ ಮಾಡ್ಕೊಡ್ತೀನಿ. ಚಿಂಟು ಏನಂತ ಹೇಳಿದ್ರೆ ಅವಳಿಗೆ ಟೈಮ್ ಇದ್ದಾಗ ಒಂದೊಂದ್ಸಲ ಅವಳು ಕಬೋರ್ಡೆಲ್ಲ ಕ್ಲೀನ್ ಮಾಡ್ಕೋತಾಳೆ. ನಾನು ಇವತ್ತು ಕಬೋರ್ಡೆಲ್ಲ ಏನೂ ಕ್ಲೀನ್ ಮಾಡ್ತಿಲ್ಲ, ಜಸ್ಟ್ ಹಾಗೆ ಸೈಡಲ್ಲಿರೋ ಧೂಳು ಅದೆಲ್ಲ ಸ್ವಲ್ಪ ನೀಟಾಗಿ ತೆಗೆದ್ಬಿಟ್ಟು ಒರೆಸ್ಕೊಟ್ಬಿಡೋಣ ಶೆಲ್ಫೆಲ್ಲ ನೀಟಾಗಿ ಮೇಲ್ಗಡೆ ಎಲ್ಲ ಅಂತ ಹೇಳಿ, ಆಮೇಲೆ ನೆಲ ಎಲ್ಲ ಒರೆಸ್ಕೊಳ್ಳೋಣ ಅಂತ. ಕಬೋರ್ಡ್ನ ನಾನು ಇನ್ನೊಂದು ದಿನ ಕ್ಲೀನ್ ಮಾಡ್ಕೋತೀನಿ, ಇಲ್ಲಾಂದರೆ ಅವಳಿಗೆ ಟೈಮ್ ಇದ್ದರೆ ಅವಳೇ ಕ್ಲೀನ್ ಮಾಡ್ಕೊಳ್ತಾಳೆ, ಎಲ್ಲ ಬಟ್ಟೆಗಳೆಲ್ಲ ಜೋಡಿಸ್ಕೊಳ್ತಾಳೆ. ಮತ್ತು ಏನಂದರೆ ಕಾಲೇಜ್ಗೆಲ್ಲ ಹೋಗ್ಬೇಕಾದ್ರೆ ಅರ್ಜೆಂಟಲ್ಲಿ ರೆಡಿ ಆಗಬೇಕಾದ್ರೆ ಮತ್ತೆ ಹಾಗೆ ಮಾಡ್ಕೊಂಬಿಡ್ತಾಳೆ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ಬೇಕಾದ್ರೆ ಕಬೋರ್ಡು. ಸೊ ಅವಾಗವಾಗ ಫ್ರೀ ಆದಾಗ ಅವಳ ರೂಮ್ ನಾನು ಯೂಶ್ವಲಿ ಜಾಸ್ತಿ ಅವಳ ಕಬೋರ್ಡೆಲ್ಲ ಏನು ನಾನೇನು ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲ್ಲ. ಮಮ್ಮಿ ನಾನೇ ಫ್ರೀ ಆದಾಗ ಮಾಡ್ಕೋತೀನಿ ಬಿಡು ಮಮ್ಮಿ ಅಂತ ಅಂತಾಳೆ. ಸೊ ಹಾಗಾಗಿ ಇದೊಂದಿಷ್ಟು ಕ್ಲೀನ್ ಮಾಡಿಬಿಡೋಣ. ಇನ್ನು ಬೆಳಿಗ್ಗೆ ಅರ್ಜೆಂಟಲ್ಲಿ ಬೇಗನೆ ಹೋಗ್ಬಿಡ್ತಾಳೆ ಅವಳು, ಒಂದು ಸೆವೆನ್ ತರ್ಟಿಗೆಲ್ಲ ಮನೆ ಬಿಟ್ಬಿಡ್ತಾಳೆ. ಸೊ ಹಾಗಾಗಿ ಅವಳಿಗೆ ಜಾಸ್ತಿ ಎಲ್ಲ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟು ಟೈಮ್ ಸಾಲೋದೇ ಇಲ್ಲ. ಹಾಗಾಗಿ ನಾನೇ ಸ್ವಲ್ಪ ಅವಳಿಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಡ್ತೀನಿ. ಬೆಳಗ್ಗೆ ಎದ್ದು ಎಲ್ಲ ನಾನೇ ರೆಡಿ ಮಾಡಿರ್ತೀನಿ. ಪಾಪ ತಿನ್ನೋಕ್ಕೂ ಸರಿಯಾಗಿ ಟೈಮ್ ಸಿಗೋದಿಲ್ಲ. ಇನ್ನು ಬೇಗ ಅಷ್ಟು ಅರ್ಜೆಂಟಲ್ಲಿ ಏಳು ಏಳು ಗಂಟೆ ಏಳು ಕಾಲ್ಗೆಲ್ಲ ಅವಳು ಟಿಫನ್ ಮಾಡಬೇಕು. ಅಷ್ಟೊತ್ತಲ್ಲಿ ನಮಗೆ ಸೇರೋದಿಲ್ಲ, ಇನ್ನು ತಿನ್ನಲಿಕ್ಕೆ ಕಷ್ಟ ಅಂತ ಅನಿಸ್ತಿರುತ್ತೆ. ಸೊ ಹಾಗಾಗಿ ಅವಳಿಗೂ ಕೂಡ ಅದು ಕಷ್ಟ ಆಗುತ್ತೆ ಅದನ್ನೆಲ್ಲ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಅರ್ಜೆಂಟಲ್ಲಿ ಹಂಗೆ ಓಡೋಗ್ತಾಳೆ. ಸ್ವಲ್ಪ ತಿನ್ನೋದಷ್ಟೇ, ಅರ್ಜೆಂಟಲ್ಲಿ ಸರಿಯಾಗಿ ತಿನ್ನೋದು ಇಲ್ಲ, ಹಂಗಾಗ್ಬಿಡುತ್ತೆ. ಇನ್ನು ಅದನ್ನೇ ಆ ಕೆಲಸನೇ ಮಾಡ್ಕೊಳಕ್ಕಾಗಲ್ಲ, ಇನ್ನು ಇದನ್ನೆಲ್ಲ ಹೆಂಗೆ ಮಾಡ್ಕೋತಾಳೆ, ಟೈಮೇ ಸಾಕಾಗಲ್ಲ ಅಂತ ಅಂದ್ಬಿಟ್ಟು. ಬಟ್ ರಜೆ ಇದ್ದಾಗ ಒಂದೊಂದೇ ಅವಳ ರೂಮ್ನ ಅವಳು ಕ್ಲೀನ್ ಮಾಡ್ಕೋತಾಳೆ. ಹಂಗಾಗಿ ನನಗೇನು ಅಷ್ಟೊಂದೇನು ಹಿಂಸೆ ಅನಿಸಲ್ಲ. ಕೆಲವೊಂದು ಥಿಂಗ್ಸ್ ಅವಳದು ಕಾಂಪ್ಯಾಕ್ಟ್ ಪೌಡರ್ ಅದೆಲ್ಲ ಹಂಗೆ ಟೇಬಲ್ ಮೇಲೆ ಇಟ್ಟಿತ್ತು. ಹಾಗಾಗಿ ಅದು ಒಂದು ಅವಳದು ಮಾಮೂಲಿ ಬಾಕ್ಸ್ ಎತ್ತಿಟ್ಕೊಳ್ತಾರಲ್ಲ, ಆ ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಹಾಗೆ ಅದು ಚೋಕರ್ ಅವಳದು ಸೆಟ್ಟು ಹಾಕೊಳ್ತಾಳಲ್ಲ ಏನಾದ್ರು ಫಂಕ್ಷನ್ ಅಂತ ಅಂದರೆ, ಸೊ ಚೆನ್ನಾಗಿದೆ. ಆರ್ಟಿಫಿಷಿಯಲ್ಸೇ, ಬಟ್ ಅದು ಕಲೆಕ್ಷನ್ಸ್ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ಸುಮಾರಿದೆ ಅದರಲ್ಲಿ. ಒಂದು ನೆಕ್ಲೆಸ್ಗಳು ಏನಾದ್ರು ಫಂಕ್ಷನ್ ಅಂದರೆ ಮಾತ್ರ ವೇರ್ ಮಾಡೋದಿಲ್ಲ, ಅಂದರೆ ಎಲ್ಲಿ ಅವ್ರಿಗೆ ಟೈಮೇ ಇರೋದಿಲ್ಲ. ಹಾಗೆ ಎಲ್ಲನೂ ತೆಗೆದು ಒಂದು ಕಡೆಯಿಂದ ಕ್ಲೀನ್ ಮಾಡಿದಾಯಿತು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ತಾನೇ ಟೀ ಕುಡಿತಾ ಇದ್ದೀನಿ. ಈ ಚಳಿಗಂತೂ ಚೆನ್ನಾಗಿದೆ. ಅಮ್ಮನ ಮನೆಗೆ ಹೋಗ್ಬೇಕು ಅಂತ ಅನ್ಕೊಂಡೆ. ನಾನು ಹೇಳ್ದೆ ನಿಮ್ಗೆ ಅವಾಗಲೇ, ಅವಳು ಲ್ಯಾಪ್ಟಾಪ್ ಚಾರ್ಜರ್ ಬಿಟ್ಟಿಟ್ಟು ಬಂದಿದ್ದಾಳೆ, ಅದನ್ನ ತಗೊಂಡ್ ಬಾ ಮಮ್ಮಿ. ಇವಾಗ ಆಗಲೇ ಚಿಂಟು ಕೈ ಅಂತ ಇದ್ದೀನಿ, ತಂದೆ ಇಲ್ವಲ್ಲ ಮಮ್ಮಿ ಅಂತ ಅನ್ಕೊಂಡು ನನಗೆ ಹೋಗ್ಲಿಕ್ಕೆ ಆಗೇ ಇಲ್ಲ.
ಮಳೆ ಬತ್ತೈತೆ ಚಿನ್ನು.
ಮಳೆ ಎಲ್ಲ ಬರ್ತಾ ಇದೆ. ಹಾಂ ಚಿಂಟು, ಮಳೆ ಬರ್ತಿದೆ. ಮೋಟ್ರ್ ಆಫ್ ಮಾಡ್ಬಿಡಪ್ಪ.
ಏ, ಎಷ್ಟೊತ್ತಲ್ಲಿ ಆನ್ ಮಾಡಿ ಟೈಮಿಂಗ್? ಏ ಇರೋ ಓಡ್ಲಿ, ಫುಲ್ ನೀರು ನಿಂತೋಗಿಲ್ವಾ?
ಫಿಫ್ಟೀನ್ ಮಿನಿಟ್ಸ್ ಆಯ್ತು.
ಎಷ್ಟೊತ್ತಿನಲ್ಲಿ ಮಾಡಿದ್ದು ನೀನು?
ಆಗ್ಲೇ ಆಗಿದೆ ಕಣ್ರಿ, ಸಾಕು.
ಸೌಮ್ಯ, ನೀನು ಟೈಮೇ ನೋಡಿಲ್ಲ ಯಾಕೆ ಸುಮ್ಮನೆ?
ಟೈಮ್ ನೋಡ್ದೆ ಎರಡು ಎಷ್ಟು ಗೊತ್ತಾ? ಐ ಐದು ಹದ್ನಾಲ್ಕರಲ್ಲಿ. ಸೀರಿಯಸ್ ಆಗಿ ಹೇಳ್ತಿರೋದು, ಸುಳ್ಳಲ್ಲ. ನಂಬದೇ ಇಲ್ಲ ನನ್ನ ಮಾತು ನನ್ ಗಂಡ. ನೋಡಿ ಹಿಂಗೆ ಏನಂದ್ರೆ ಕರೆಕ್ಟಾಗಿ ಟೈಮಿಂಗ್ಸ್ ನೋಡ್ಕೊಂಡು ಮೋಟ್ರ್ ಆನ್ ಮಾಡಿರ್ತೀವಿ. ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂದ್ರೆ ನೀರು ಜಾಸ್ತಿ ಸುರಿದ್ಬಿಡುತ್ತೆ, ಆಮೇಲೆ ಜಾಸ್ತಿ ನೀರು ವೇಸ್ಟ್ ಆಗುತ್ತೆ.
Over tank,
ಆಮೇಲೆ ಆಂಟಿನೂ ಮೇಲ್ಗಡೆಯಿಂದ ಓನರ್ ಆಂಟಿ ಕೂಡ ಹೇಳ್ತಾ ಇರ್ತಾರೆ, ನೀರು ಸುರಿಸ್ಬಿಡ್ತೀರಾ, ಆಫ್ ಮಾಡಿ ಆಫ್ ಮಾಡಿ ಅಂತ.
over tank.
ಅದಕ್ಕೆ ನಾನು ಮುಂಚೆನೆ ಟೈಮಿಂಗ್ಸ್ ನೋಡ್ಕೊಂಡ್ಬಿಡ್ತೀನಿ ಕರೆಕ್ಟಾಗಿ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೋಡ್ಕೊಂಡು ಆಫ್ ಮಾಡ್ಬಿಡ್ತೀನಿ. ಅದಕ್ಕೆ ಹಿಂಗೆ ನೀನ್ ನೋಡ್ಕೊಂಡಿಲ್ಲ ಟೈಮ್ನ, ಸುಳ್ಳು ಹೇಳ್ತಾ ಇದೀಯ ಅಂತ ಇವರು. ನಾನು ನಾನೇನು ಸುಳ್ಳು ಹೇಳ್ತಾ ಇಲ್ಲ, ನಿಜನೇ ಹೇಳ್ತಾ ಇದ್ದೀನಿ ಅಂತ.
Okay, solve
ಬೇಡ ಅನ್ನೋದು. ಹಂಗೆ ಒಂದ್ ಸ್ವಲ್ಪ ಅವಾಗವಾಗ ನಮ್ಮ ಯಜಮಾನ್ರು ಏನೇನಾದ್ರು ಪದ ಬಳಸ್ತಾ ಇರ್ತಾರೆ, ಗೊತ್ತಾಕಿಲ್ಲ, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಚಮಕ್.
ಸುಮ್ನೆ ಹಿಂಗೆ ಅವಾಗವಾಗ ಕಾಲು ಎಳಿತಾ ಇರ್ತೀವಿ, ಏನೇನಾದ್ರು ಮಧ್ಯೆ ಹಿಂಗೆ ಏನಾದ್ರು ಮಾತಾಡ್ತಾ ಇರ್ತಾರೆ, ಅದಕ್ಕೆ ಹಂಗೆ ರೇಗಿಸ್ತಾ ಇರ್ತೀನಿ. ಆ ಹಾಗೆ ಫ್ರೆಂಡ್ಸ್, ಇವಾಗ ರಮ್ಯಾ ಆಮೇಲೆ ರಿಟರ್ನ್ ಗಿಫ್ಟ್ ತಗೊಂಡ್ ಬರೋದಕ್ಕೆ ಬರ್ತೀಯಾ ಅಂತಂದ್ರೆ, ನಾನು ಇಲ್ಲ, ಇವತ್ತು ಇವತ್ತಾದ್ರೂ ಬ್ಲೌಸ್ ಸ್ಟಿಚ್ ಕೊಡಕ್ ಹೋಗ್ತೀನಿ, ಮೀನಾ ಬಜಾರ್ಗೆ ಹೋಗೋಣ ಅಂತ ಅನ್ಕೊಂಡೆ. ಬಟ್ ಎರಡು ಕೆಲ್ಸನೂ ಆಗ್ಲಿಲ್ಲ ಇವತ್ತು, ಅಲ್ಲಿಗೂ ಹೋಗ್ಲಿಕ್ಕಾಗ್ಲಿಲ್ಲ.
ಚಿನ್ನ ವಾಟರ್ ಕೊಡು.
ಮತ್ತೆ ಈ ಕೆಲ್ಸನೂ ನನ್ ಬ್ಲೌಸ್ಗೆ ವರ್ಕ್ ಕೊಡ್ಬೇಕು ಅಂತ ಅನ್ಕೊಂಡೆ, ಅದು ಕೊಡಕ್ಕಾಗಿಲ್ಲ. ಬೆಳಿಗ್ಗೆಯಿಂದ ಟಯರ್ಡ್ ಆಗಿರೋದಕ್ಕೂ ಅದಕ್ಕೂ ಸುಮಾರು ಹೊತ್ತು ಇವತ್ತು ಒಂಥರ ಆಯಾಸ ಆದಂಗೆ ಮಲ್ಕೊಂಡೆ ಬಿಟ್ಟೆ. ಹಾಗೆ ಫ್ರೆಂಡ್ಸ್, ಈ ಮಂತ್ ಏನಂತಂದ್ರೆ ಎಲ್ಲರೂ ಆಲ್ಮೋಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ರೆಡಿ ಮಾಡಿ ಶಾಪಿಂಗ್ ಎಲ್ಲ ಶುರು ಮಾಡ್ಬಿಟ್ಟಿದ್ದಾರೆ. ನಾನು ಏನೂ ಶುರು ಮಾಡಿಲ್ಲ. ಬಟ್ ಈ ಸಲ ಎಷ್ಟು ಇದಾಗ್ತಿದೆ ಅಂತ ಅಂದ್ರೆ, ಸುಮಾರು ಫಂಕ್ಷನ್ಗಳೆಲ್ಲ ಈ ಆಗಸ್ಟಲ್ಲೇ, ಅಂದ್ರೆ ಆಗಸ್ಟ್ ಆಷಾಢ ಇರುತ್ತೆ, ಒಂದ್ ತಿಂಗಳ ತನಕ ಏನೂ ಫಂಕ್ಷನ್ ಇರೋದಿಲ್ಲ. ಸೊ ಆಷಾಢ ಮುಗಿದ್ಮೇಲೆ ಎಲ್ಲ ಫಂಕ್ಷನ್ನು ಶುರುವಾಗ್ಬಿಡುತ್ತೆ. ಸೊ ಹಾಗಾಗಿ ಎಲ್ಲ ಫಂಕ್ಷನ್ನು ಶುರುವಾದ್ರೆ ಬರೀ ಅದು ಇದು ಅಟೆಂಡ್ ಮಾಡೋದೇ ಆಗೋಗುತ್ತೆ, ಸುಮಾರು ಫಂಕ್ಷನ್ ಇದೆ. ಸೊ ಹಾಗಾಗಿ ಸ್ವಲ್ಪ ಕಷ್ಟನೇ ಈ ಸಲ. ಹಬ್ಬಗಳು ಹಿಂದಿಂದನೇ ಬರ್ತಿದೆ. ನಮ್ದು ಮಕ್ಕೆ ಹಬ್ಬ ಇದೆ, ವರಮಹಾಲಕ್ಷ್ಮಿ ಹಬ್ಬ ಆದ್ಮೇಲೆ ಅದೆಲ್ಲ ಆದ್ಮೇಲೆ ಮದ್ವೆ ಇದೆ, ಸೊ ಗೃಹ ಪ್ರವೇಶ, ಹಿಂಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಫಂಕ್ಷನ್ಸ್ಗಳು ಈ ಆಗಸ್ಟ್ ತಿಂಗಳಲ್ಲೇ ಇದೆ. ಸೊ ಹಂಗಾಗಿ ಯಾವುದು ನಂಗೆ ಈ ಸತ ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ಲ. ಈಗ ಅಟ್ಲೀಸ್ಟ್ ಇನ್ನೊಂದು ಎರಡು ಮೂರು ದಿನದಲ್ಲೆಲ್ಲ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಕೆಲಸಗಳನ್ನ ಮುಗಿಸ್ಕೊಳ್ಳೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.